ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮತ್ತೆ ಬಸವ ಸೇವಾ ಸಮಿತಿ ಇವರಿಂದ ಜಂಟಿಯಾಗಿ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೊ ಆ ಒಂದು ಕಾರ್ಯಕ್ರಮದ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಜಿ ಎನ್ ಸೋಮಣ್ಣ ಅವರು ವೇದಿಕೆ ಮೇಲೆ ಕೂಡ ಹಾಜರಿದ್ದೀರಿ. ನಿಮ್ಮೆಲ್ಲರ ಸೇವೆಯನ್ನ ಮತ್ತೆ ಹಾಗೆ ವೀರಶೈವ ಶಿಕ್ಷಕರ ಹಿಂದೆ ಸಂಸ್ಥಾಪಕ ಅಧ್ಯಕ್ಷರಿಂದ ಹಿಡಿದು ಇವತ್ತಿನ ಅಧ್ಯಕ್ಷರವರೆಗೂ ಕೂಡ ಸಮಾಜದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೀರಿ. ಹಾಗಾಗಿ ಇಂಥ ಒಂದು ಸಂತಸದ ಸಂಭ್ರಮದಲ್ಲಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸೇವಾ ಕಾರ್ಯವನ್ನ ನಾವು ಈ ಸಮಯದಲ್ಲಿ ನೆನೆಸ್ಕೋಬೇಕಾಗ್ತದೆ. ನಿಮ್ಮೆಲ್ಲರಿಗೂ ಕೂಡ ಇಡೀ ಸಮಾಜದ ಪರವಾಗಿ, ಸಂಘದ ಪರವಾಗಿ ನಿಮಗೆ ಮೊದಲನೇದಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ಈ ಕಾರ್ಯಕ್ರಮವನ್ನ ನಮ್ಮ ಮೀನಾಕ್ಷಿ ಮೇಡಮ್ ಅವರು ಅವರ ನಿರೂಪಣೆಯಿಂದ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ.
ಮೇರುಗಿರಿ ಮಂದಾರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಹನ್ನೆರಡನೇ ಶತಮಾನದ ಹರಿಕಾರ ನಮ್ಮ ಸಮಾಜದ ಸಮಾನ ಸಮಾನತೆಯ.
ಸದಸ್ಯರಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ನೆರವೇರಿಸಿಕೊಡಬೇಕೆಂದು ಕೋರಿದಾಗ ಇದಕ್ಕೆ ಅಧ್ಯಕ್ಷರಾದಂಥ ಶ್ರೀ ಜಿ ಎಲ್ ಸೋಮಣ್ಣನವರಿಗೆ ಉಭಯ ಸಂಘಟನೆಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಟಿ ವಿ ಚಂದ್ರಶೇಖರ್ ಅವರು ದೇವಲೂರು ಅವರಿಗೂ ಸಹ ಉಭಯ ಸಂಘಟನೆಗಳ.
ಅಂತ ಬಸವಣ್ಣನವರು ವಚನ ಅಂದರೆ ಮಾತನ್ನ ಮತ್ತು ಸಾಹಿತ್ಯದ ಬಗ್ಗೆ ಎತ್ತಿ ಹಿಡಿದಿದ್ದಾರೆ. ಹಾಗಾಗಿ ನಮ್ಮ ಈ ಸಂಘ ಸಂಸ್ಥೆಗಳು ಹೇಗಪ್ಪ ಒಂದು ಹೆಸರನ್ನ ಕೊಡ್ತಾರೆ, ಈ ರೀತಿ ಸಂಘ ಸಂಸ್ಥೆಗಳು ಹುಟ್ಕೋತವೆ. ಆ ಸಂಘ ಸಂಸ್ಥೆಗಳು ಇವತ್ತಂತೂ ಹಳ್ಳಿನಲ್ಲಿ ಮಹಿಳಾ ಸಂಘಗಳು ಬೇಕಾದಷ್ಟಿದ್ದಾವೆ. ಎಷ್ಟಿದಾವೆ ಅಂತ ಹೇಳೋಕ್ಕಾಗಲ್ಲ.
ಸ್ವೀಕರಿಸಲು ಬಂದಿರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶುಭ ಕೋರುತ್ತಾ ಹಾಗೆ ಭಾಷಣವನ್ನು ಆರಂಭಿಸ್ತಾ ಇದ್ದೇನೆ.
ಬೀದಿಗಳಿದ್ದಾವೆ, ದೇವಸ್ಥಾನ.
ಈ ಒಂದು ಭಾಷಣಕ್ಕೆ ಮೊದಲು ನನ್ನ ಈ ಇಡೀ ಭಾಷಣದುದ್ದಕ್ಕೂ ನನ್ನ ಕೈ ಹಿಡಿದು ನಡೆಸುವಂತಹದ್ದು ಏನಪ್ಪಾ ಅಂತ ಹೇಳಿದ್ರೆ ಅದು ವಚನ ಸಾಹಿತ್ಯ. ಹಾಗಾಗಿ ಆ ವಚನ ಸಾಹಿತ್ಯದ ಒಂದು ವಚನದ ಮೂಲಕ ನನ್ನ ನುಡಿ ನಮನವನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು, ಕನ್ನಡದಲ್ಲಿ ಪಂಪಾರನ್ನ ಮುಂತಾದಂತಹ ಸಾಹಿತಿಗಳು ಬರೆದಿರುವಂತಹ ಕಾವ್ಯಗಳನ್ನು ನೋಡ್ತೀವಿ. ಅವರೆಲ್ಲ ಯಾಕೆ ಸಾಹಿತ್ಯವನ್ನು ಬರೆದ್ರು ಅಂತ ಹೇಳಿದ್ರೆ, ಒಂದು ಅವರ ಪಾಂಡಿತ್ಯವನ್ನು ಪ್ರದರ್ಶನ ಮಾಡೋದಕ್ಕೆ, ಮತ್ತೊಂದು ರಾಜ ಮಹಾರಾಜರಿಂದ ಪ್ರಶಸ್ತಿಗಳನ್ನು ಸ್ವೀಕರಿಸೋದಕ್ಕೆ. ಆದರೆ ವಚನ ಸಾಹಿತ್ಯ ಮಾತ್ರ ಸಮಾಜವನ್ನು ತಿದ್ದುವುದಕ್ಕೋಸ್ಕರ ಹುಟ್ಟಿತು. ಎಂಟು ಶತಮಾನಗಳ ಹಿಂದೆ, ಅಂದ್ರೆ ಎಂಟು ತಲೆಮಾರುಗಳ ಹಿಂದೆಯೇ ಸಮಾಜದಲ್ಲಿರುವಂತಹ ಓರೆ ಕೋರೆಗಳನ್ನ ಗುರುತಿಸಿದಂತಹ ಶಿವಶರಣರು ತಿದ್ದುವುದಕ್ಕೆ ಯಾವ ಮಾರ್ಗವನ್ನ ಹಿಡಿಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವರಿಗೆ ಸಿಕ್ಕಿದ ಒಂದು ಅಸ್ತ್ರ ವಚನ. ನೋಡಿ, ವಚನದಲ್ಲೇ ಆ ಮಾತಿನಲ್ಲೇ ಇದೆ. ವಚನ ಅಂದ್ರೆ ಮಾತು, ವಚನ ಅಂದ್ರೆ ಪ್ರಮಾಣ. ಆ ರೀತಿಯ ಪ್ರಮಾಣಬದ್ಧವಾದಂತಹ ವಚನಗಳನ್ನು ಯಾಕೆ ಅವರು ಆರಿಸ್ಕೊಂಡ್ರು ಅಂತ ಹೇಳಿದ್ರೆ, ಪಂಪ ರನ್ನರ ಕಾವ್ಯಗಳಾದರೆ ಅದನ್ನು ಓದುವುದಕ್ಕೆ ಸಂಸ್ಕೃತವನ್ನು ಕಲ್ತಿರ್ಬೇಕು, ಹಳಗನ್ನಡದ ಎಲ್ಲ ಪರಿಭಾಷೆಗಳು ಗೊತ್ತಿರಬೇಕು, ಇಲ್ಲಾಂದ್ರೆ ಅರ್ಥನೇ ಆಗೋದಿಲ್ಲ. ಕಬ್ಬಿಣದ ಕಡಲೆ, ಓದು ಬಲ್ಲದವರಿಗೆ ಕಬ್ಬಿಣದ ಕಡಲೆ ಆಗಿತ್ತು. ಅವರಿಗೆ ಅರ್ಥವಾಗುವಂತಹ ಭಾಷೆಯಲ್ಲಿ ವಚನವನ್ನು ಹೇಳಬೇಕಾಗಿತ್ತು. ಅದಕ್ಕೋಸ್ಕರ ಅವರು ಆರಿಸಿಕೊಂಡದ್ದು ಸರಳವಾದ ಭಾಷೆಯನ್ನು ಹೊಂದಿರುವಂತಹ, ಪದ್ಯಗಂಧಿಯಾದಂತಹ, ಗದ್ಯವೂ ಆಗಿರುವಂತಹ, ಯಾವ ಆಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವಂತಹ ಒಂದು ಸಾಹಿತ್ಯ ಪ್ರಕಾರ, ವಿಶಿಷ್ಟವಾದ ಸಾಹಿತ್ಯ ಪ್ರಕಾರ, ಇಡೀ ಪ್ರಪಂಚಕ್ಕೆ ಕೊಟ್ಟಂತಹ ಒಂದು ಮಹತ್ವದ ಕಾಣಿಕೆ ಅದ್ಯಾವುದಪ್ಪ ಅಂತ ಹೇಳಿದ್ರೆ ವಚನ ಸಾಹಿತ್ಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂತಹ ವಚನದ ಈ ಒಂದು ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ತಾನೇ ನಾನು ಹೇಳಿದ ಒಂದು ವಚನ, ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮರಳು, ತವರಾಜದ ನೊರೆ ತೊರೆಯಂತೆ ಆದ್ಯರ ವಚನವಿರಲು ನಾನು ಬೇರೆ ಬಾವಿಯ ತೋಡಿ ಉಪ್ಪು ನೀರನ್ನ ನಂಬಿದವನ ಮತಿ ಅಂತಾಯ್ತು ಅಂತ ಹೇಳಿ ಬಸವಣ್ಣವರು ಹೇಳ್ತಾರೆ. ಕರೆದುಕೊಂಡು ಹೋಗುತ್ತೇವೆ. ತೋಟದಲ್ಲಿ ತೆಂಗಿನ ಮರಗಳಿವೆ. ನಮ್ಮ ಹಸು ತುರಿಕೆ ಆದಾಗ ತೆಂಗಿನ ಮರಕ್ಕೆ ಮೈಯನ್ನು ಉಜ್ಜಿಕೊಳ್ಳುತ್ತದೆ. ತೆಂಗಿನ ಮರವೆಂದರೆ ಕಲ್ಪವೃಕ್ಷ. ಅದು ತೆಂಗಿನ ಕಾಯಿಯನ್ನು ಕೊಡುತ್ತದೆ, ಎಳೆನೀರನ್ನು ಕೊಡುತ್ತದೆ. ಕೊಬ್ಬರಿ ಸಂಸ್ಕಾರವನ್ನು ಕಲಿಸಿ ಅವರಿಗೆ ಒಳ್ಳೆ ಉದ್ಯೋಗವನ್ನು ಕೊಡಿಸಿದ್ರೆ ಅವರು ನಿನಗೆ ಹಣ ತಂದು ಕೊಡ್ತಾರೆ, ನೀನು ನೆಮ್ಮದಿಯಾಗಿ ಆರಾಮಾಗಿರ್ಬೋದು. ಹಾಗಾದ್ರೆ ನಾ ಈಗ ಏನ್ ಮಾಡ್ತಾ ಇದ್ದೀನಿ? ನಾನೀಗ ಆರಾಮಾಗೇ ಇದ್ದೀನಿ, ನನಗೇನು ಕೇಳ್ತೀರಾ ಅಂತ ಹೇಳ್ದವನು. ಅಂದ್ರೆ ಮಕ್ಕಳಲ್ಲಿ ತಾವು ಏನು ಮಾಡಬೇಕು, ಯಾಕೆ ಮಾಡಬೇಕು ಎನ್ನುವಂತಹ ಒಂದು ಗೊಂದಲ ಇದೆ. ಆ ಗೊಂದಲವನ್ನು ನಿವಾರಿಸುವ ಕೆಲಸವನ್ನ ನಾವು ಮತ್ತೆ ಪೋಷಕರು ಮಾಡಬೇಕಾಗಿದೆ.
ಈ ಒಂದು ಕಾರ್ಯವನ್ನು ಶ್ರೀ ಕ್ಷೇತ್ರ ಮಲ್ಲನಮೂಲ ಮಠದಲ್ಲಿ ಮಾಡ್ತಾ ಇರೋದು ಬಹಳ ಸಂತೋಷದಾಯಕವಾದ ಒಂದು ವಿಚಾರ. ನಿವೃತ್ತಿ ಆದವರಿಗೆ ಒಂದು ಆ, ಒಂದು ದೇ ಬೆನ್ತಟ್ಟ ಅಂತ ಒಂದು ಕಾರ್ಯಕ್ರಮ ಇದು. ಅವರು ನಿವೃತ್ತಿ ಆದ್ಮೇಲೆ ಅವರು ಯಾರೂ ಆಳಿಸೋದಿಲ್ಲ ಅವ್ರನ್ನ. ಆದರೆ ಇಂಥ ಒಂದು ಸಂಘ ಸಂಸ್ಥೆಗಳಿಂದ ಅವರು ನಾವಿದ್ದೀವಿ ಅಂತೇಳಿ ಒಂದು ಧೈರ್ಯವನ್ನು ತುಂಬುವಂಥ ಒಂದು ಒಳ್ಳೆಯ ಕಾರ್ಯ. ಹಾಗೂ ಹೆಚ್ಚಿನ ಅಂಕಗಳನ್ನು ಪಡೆದಂಥ ಪುರಸ್ಕೃತರ ಮಕ್ಕಳಿಗೆ ಒಳ್ಳೆಯ ಆ, ಸನ್ಮ ಒಂದು ಸಹಾಯವನ್ನು ಮಾಡುವಂಥ ಕಾರ್ಯಕ್ರಮ. ಇದರಲ್ಲಿ ಎಲ್ಲ ಆ, ಒಳ್ಳೆಯ ವಿಚಾರಗಳನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮ ಸಂಘದವರು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಎಲ್ಲ ಆ, ಸಹಕಾರವನ್ನು ನೀಡಿ ಈ ಒಂದು ಸಂಘ ಸಂಸ್ಥೆಯವರು ಇನ್ನೂ ಹೆಚ್ಚಿನ ಅವಕಾಶ ಮಕ್ಕಳಿಗೆ ಮಾಡುವಂಥ ಆ, ಒಂದು ಪ್ರೋತ್ಸಾಹ ಎಲ್ಲವನ್ನು ನೀಡಲಿ ಅಂತೇಳಿ ಎಲ್ಲ ಬಸವಾದಿ ಪ್ರಮುಖರ ಎಲ್ರಿಗೂ ಬಸವಾದಿ ಪ್ರಮುಖರ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆಶಿಸಿ ಒಂದೆರಡು ಮಾತುಗಳನ್ನು.
ನಿಜಕ್ಕೂ ಜಾಸ್ತಿ ಜನ ಬರಬೇಕು. ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕಾದ್ರೆ ನಮ್ಮ ಸಮಾಜದ ಬಂಧುಗಳು ಎಲ್ಲೇ ಇದ್ರೂ ಕೂಡ ಒಂದು ಒನ್ನ ಒಂದು ಎರಡು ಗಂಟೆ ಟೈಮು ಅವಕಾಶ ತಗೊಂಡು ಇಂಥ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ಕೊತೀನಿ. ಆದರೆ ನಮ್ಮ ನಿ ಶಿಕ್ಷಕರ ಬಳಗ ಹಾಗೂ ಬಸವ ಸೇವಾ ಸಮಿತಿ ಏನು ಕಾರ್ಯಗಳನ್ನು ಮಾಡ್ತಾ ಇದೆ, ನಿಜಕ್ಕೂ ಶ್ಲಾಘನೀಯ.
ಪ್ರಣವ ಸ್ವರೂಪಿ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಸ್ವಾಮಿಗಳು, ಅಧ್ಯಕ್ಷರು ಶ್ರೀ ಗುರು ಗೊಮ್ಮಟೇಶ್ವರ ಮಠ ಸುಕ್ಷೇತ್ರ ಮಲ್ಲನಮೂಲೆ ಅವರ ಪಾದಾರವಿಂದಗಳಿಗೆ ವಂದಿಸುತ್ತಾ, ಶರಣ ಸಮಯ ಆಗ್ತಾ ಬಂದಿದೆ, ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಈ ಒಂದು ಎರಡೂ ಸಂಘಟನೆಗಳು ಅತ್ಯಂತ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದೆ. ಅದರಲ್ಲಿ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಶಿಕ್ಷಕರಲ್ಲಿ ಏನೇ ಸಮಸ್ಯೆಗಳಾದರೂ ಸಹ ಅದನ್ನು ತಮ್ಮ ಹಂತದಲ್ಲಿ ಕೂತು ಬಗೆಹರಿಸೋದು, ಸಾಧ್ಯವಾದ ರೀತಿಯಲ್ಲಿ ಎಲ್ಲಿ ಅದನ್ನು ಪ್ರಸ್ತಾಪ ಮಾಡಬೇಕು ಅಲ್ಲಿ ಪ್ರಸ್ತಾಪ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸುವ ಮೂಲಕ ಸೌಹಾರ್ದಯುತವಾಗಿ ಕೆಲಸವನ್ನು ಮಾಡುವಂಥ ಒಂದು ನಿಟ್ಟಿನಲ್ಲಿ ಆ, ಈ ಒಂದು ಸಂಘ ಸ್ಥಾಪನೆ ಆಗಿದೆ. ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊಂಡಿದೆ. ಅದಲ್ಲದೆ ಸಮಾಜದಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸವನ್ನು ನಿರ್ವಹಿಸಿ ನಿವೃತ್ತಿಯನ್ನು ಹೊಂದಿದಂಥ ನಿವೃತ್ತರಿಗೆ ಸನ್ಮಾನವನ್ನು ಮಾಡುವ ಕೆಲಸ, ಅದರ ಜೊತೆ ಜೊತೆಗೇನೆ ಆ, ಪ್ರತಿಭಾ ಪುರಸ್ಕಾರ ಅಂದರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡುವ ಜೊತೆಗೆ ಆ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಆ ಮಕ್ಕಳ ಜವಾಬ್ದಾರಿ ಇನ್ನಷ್ಟು ಹೆಚ್ಚಿ ಈ ಮಕ್ಕಳಿಗೆ ಒಂದು ಆ,
ಜೋರಾದ ಚಪ್ಪಾಳೆಯ ಮೂಲಕ ಮಕ್ಕಳಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಎಲ್ಲ.
ಈ ಸಂದರ್ಭದಲ್ಲಿ ನಾವೆಲ್ಲ ನೆನೆಯುತ್ತಾ ನಂಜನಗೂಡು ತಾಲೂಕು ಸೇವಾ ಸಮಿತಿ ಹಾಗೂ ವೀರಶೈವ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಹಾಗೆ ವಯೋಸಹಜ ನಿವೃತ್ತಿ ಆದಂಥವರಿಗೆ ಸನ್ಮಾನ ಸಮಾರಂಭ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಾಡು ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮೊದಲಿಗೆ ಶ್ರೀ ಮತ್ಸುತ್ತೂರು ಶಿವರಾತ್ರೀಶ್ವರರನ್ನ, ದೇವನೂರಿನ ಗುರುಮಲ್ಲೇಶ್ವರನ, ಮಲ್ಲಮೂಲೆಯ ಕಂಬಳೇಶ್ವರನ್ನ ನೆನೆಯುತ್ತಾ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಆಶೀರ್ವಚನ ನೀಡಿ ತೆರಳಿದಂತಹ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿಗಳಲ್ಲಿ.
ಸರ್ಕಾರಿ ಪ್ರೌಢಶಾಲೆಯ ಅಧ್ಯಕ್ಷರಾದಂತಹ ಮಹೇಶ್ ಜೀವಿಗೆ ಅವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸತಕ್ಕಂಥ ಬಸವ ಸೇವಾ ಸಮಿತಿ ಅಧ್ಯಕ್ಷರಾದಂತಹ ಜಿ ಎಲ್ ಸೋಮಣ್ಣ ಅವರೇ.